ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಇರುವತ್ತ ರಡ್ಡ್ ಒರ್ಂಬ ಇರುವತ್ತ ನಾಲ್. ಬೊಲ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು ಪದಿನೆನ್ಮ ಒಂಜಿ ರಡ್ಡ್ ಸಾವಿರ. ಮಧುಬನ. ಸ್ನೇಹದ ಶಕ್ತಿದ ಮೂಲಕ ಸಮರ್ಥಾಲೆ ಸರ್ವ ಆತ್ಮಲೆಗ್ ಸುಖ ಶಾಂತಿದ ಹನಿನ್ ಕೊರ್ಲೆ. ಇನಿ ಸಮರ್ಥ ಬಾಬಾ ತನ್ನ ಸ್ಮೃತಿ ಸ್ವರೂಪ ಸಮರ್ಥ ಸ್ವರೂಪ ಜೋಕುಲ್ನೊಟ್ಟಿಗೆ ಮಿಲನ ಮಲ್ಪೆರೆ ಬೈದ. ಇನಿ ವಿಶೇಷ ನಾಲ್ ಕಡೆತ ಜೋಕುಲು ಸ್ನೇಹದ ಅಲೆಟ್ ತೇಲಾಡೊಂದುಲ್ಲೆರ್. ವಿಶೇಷ ಬ್ರಹ್ಮ ಬಾಬನ ನೆನಪುಡು ಮುರ್ಕುದೆರು. ಈ ಸ್ನೇಹ ಪ್ರತಿ ಒರಿ ಬಾಲೆಗ್ಲ ಈ ಜೀವನಡು ವರದಾನವಾದುಂಡು. ಪರಮಾತ್ಮ ಸ್ನೇಹ ನಿಕ್ಲೆಗ್ ಮಾತೆರೆಗ್ಲ ಹೊಸ ಜೀವನನು ಕೊರ್ತುಂಡು. ಪ್ರತಿಯೊಂಜಿ ಬಾಲೆಗ್ಲ ಸ್ನೇಹದ ಶಕ್ತಿಯೇ ಬಾಬನ ಜೋಕುಲಾದ್ ಮಲ್ತದುಂಡು. ಈ ಸ್ನೇಹದ ಶಕ್ತಿ ಮಾತೆಲ್ಲ ಸಹಜವಾದ ಮಲ್ಪುಂಡು. ಸ್ನೇಹದು ಮುರ್ಕುದು ಪೋತರಂದಿತ್ತನ್ನ ಪರಿಸ್ಥಿತಿನ ಸಹಜವಾದ ಅನುಭವ ಮಲ್ಪರು. ಬಾಪ್ದಾದಲ ಸಹ ಸದಾ ಸ್ನೇಹದ ಸಾಗರಡು ಮುರ್ಕುದು ಪೋತೆರೆಂದು ಪನ್ಪೆರು. ಬಾಬನ ಸ್ನೇಹ ಛತ್ರಛಾಯೆಯಾದುಂಡು. ಈ ಛತ್ರಛಾಯೆದ ಉಲೈಡ್ ಒವ್ವೆ ಮಾಯದ ನಿರೆಲ್ ಬೂರ್ರೆ ಸಾಧ್ಯ ಇಜ್ಜಿ. ಸಹಜವಾದ ಮಾಯಜೀತಾದ್ ಬುಡ್ತಾರು. ಏರು ನಿರಂತರ ಸ್ನೇಹೊಡುಪ್ಪೇರು ಅಕಲೆಗ್ ಒವ್ವೆ ಪಾತೆರಡು ಪರಿಶ್ರಮ ಮಲ್ಪುನ ಅವಶ್ಯಕತೆ ಇಜ್ಜಿ. ಸ್ನೇಹ ಸಹಜವಾದ ಬಾಬನ ಸಮಾನ ಮಲ್ತು ಬುಡ್ಪುಂಡು. ಸ್ನೇಹದ ಪಿರವುಡು ಎಂಚಿನನೆ ಸಮರ್ಪಣೆ ಮಲ್ಪುನವು ಸಹಜವಾದ ಬುಡ್ಪುಂಡು. ಈ ದಿನ ಅಮೃತ ವೇಳೆರ್ದು ಪ್ರತಿಯೊಂಜಿ ಬಾಲೆ ಸ್ನೇಹದ ಮಾಲೆನ್ ಬಾಬಾಗ್ ಪಾಡ್ದೆರು. ಬೊಕ್ಕ ಬಾಬಾ ಸಹ ಜೋಕ್ಲೆಗ್ ಸ್ನೇಹದ ಮಾಲೆನ್ ಪಾಡ್ದ. ಎಂಚ ಈ ವಿಶೇಷ ಸ್ಮೃತಿ ದಿನನು ಪಂಡ ಸ್ನೇಹದ ದಿನತನೆ ಸ್ನೇಹೊಡು ಮುರ್ಕುದೆರು. ಅಂಚೆನೆ ಸದಾ ಮುರ್ಕುದುಪ್ಪೊಡು. ಅಪಗ ಪರಿಶ್ರಮದ ಪುರುಷಾರ್ಥ ಮಲ್ಪುನ ಅವಶ್ಯಕತೆ ಪೂಜೆ. ಒಂಜಾದುಂಡು ಸ್ನೇಹದ ಸಾಗರಡು ಮುರ್ಕುನವು, ಬೊಕ್ಕ ರಡ್ಡನೇದ ಸ್ನೇಹದ ಸಾಗರಡು ಒಂತೆ ಸಮಯ ಮುರ್ಕುದು ಪಾಡ್ನವು. ಕೆಲವು ಜೋಕುಲು ಮುರ್ಕುಜೆರು, ಮಸ್ತ್ ಬೇಗ ಪಿದೈ ಬತ್ತು ಬುಡ್ಪೆರು. ಆಯ್ನೆರ್ದವರ ಸಹಜವು ಕಷ್ಟ ಆದ್ ಬುಡ್ಪುಂಡು. ಆಯ್ನೆರ್ದವರ ಮುರ್ಕೆರೆ ಬರ್ಪುಂಡೆ. ಮುರ್ಕುನೆಟ್ಟೆ ಖುಷಿ ಉಪ್ಪುಂಡು, ಆನಂದ ಉಪ್ಪುಂಡು. ಬ್ರಹ್ಮ ಬಾಬಾ ಸದಾ ಬಾಬನ ಸ್ನೇಹೊಡು ಮುರ್ಕುವೆರು. ಇಂದೆತ್ತ ನೆನಪಾರ್ಥ ಕಲ್ಕತ್ತಡು ತೊಜ್ಪಾವಡಾಪುಂಡು. ಬ್ರಹ್ಮಪುತ್ರ ನದಿ ಸಾಗರನು ಸೇರುಂಡು. ಇತ್ತೆ ಬಾಪ್ದಾದ ಮಾತ ಜೋಕ್ಲೆರ್ದ್ ಇಂದೆನ್ ಇಷ್ಟ ಮಲ್ಪೆರು ದಾದ ಪಂಡ ಬಾಬನ ಪ್ರೀತಿದ ಗುರುತು ಸಮಾನಾದ ತೊಜ್ಪಲೆ ಸದಾ ಸಂಕಲ್ಪಡು ಸಮರ್ಥಾಲೆ. ಇತ್ತೆ ವ್ಯರ್ಥದ ಸಮಾಪ್ತಿ ಸಮಾರೋಹ ಮಲ್ತು ಬುಡ್ಲೆ. ದಯಪಂಡ ವ್ಯರ್ಥ ಸಮರ್ಥಾಯರೆ ಬುಡ್ಪುಜಿ. ಬೊಕ್ಕ ಓಡೆ ಮುಟ್ಟ ನಿಮಿತ್ತಾಯಿನ ನಿಕುಲು ಜೋಕುಲು ಸದಾ ಸಮರ್ಥ ಆದುಪ್ಪುಜೆರ್ಂದಿತ್ತಂಡ ವಿಶ್ವದ ಆತ್ಮನು ಎಂಚ ಮಲ್ಪರು. ಮಾತ ಆತ್ಮ ಶಕ್ತಿರ್ದು ಸಂಪೂರ್ಣ ಬರಿದಾದುಂಡು, ಖಾಲಿಯಾದುಂಡು.
ಶಕ್ತಿದ ಭಿಕಾರಿಯಾದ್ ಬುಡ್ತೆರ್. ಇಂಚಿನ ಭಿಕಾರಿ ಆತ್ಮಲೆಗ್ ಹೇ ಸಮರ್ಥ ಆತ್ಮರೇ ಈ ಭಿಕಾರಿತನೊರ್ದು ಮುಕ್ತಾದ್ ಮಲ್ಪುಲೆ. ಆತ್ಮ ಮಾತೆರ್ಲ ನಿಕುಲು ಸಮರ್ಥ ಆತ್ಮನು ಲೆತ್ತೊಂದುಲ್ಲರ್. ಹೇ ಮುಕ್ತಿದಾತನ ಜೋಕ್ಲಾಯಿನ ಮಾಸ್ಟರ್ ಮುಕ್ತಿದಾತರೇ ಎಂಕಲೆಗ್ ಮುಕ್ತಿನ್ ಕೊರ್ಲೆ. ಈ ಬುಲಿಪು ನಿಕಲ್ನ ಕೆಬಿಕ್ ಪ್ರತಿಧ್ವನಿ ಪ್ರತಿಧ್ವನಿ ಆದ್ ಕೇನುಜೆ ಕೇನುಂಡತ್ತೆ. ಈಡೆ ಮುಟ್ಟಗಲ ನಿಕ್ಲೆನೆ ಮುಕ್ತ ಮಲ್ಪುನೆಟ್ ಬಿಸಿ ಆದುಲ್ಲರ್ ದಾನೆ. ವಿಶ್ವದ ಆತ್ಮಗು ಬೇಹದ್ದ ಸ್ವರೂಪೊರ್ದು ಮಾಸ್ಟರ್ ಮುಕ್ತಿದಾತ ಆಪುನೆರ್ದಾವರ ಎಲ್ಯ ಎಲ್ಯ ಪಾತೆರೊರ್ದು ತನ್ನ ತನ್ನಡೊಪ್ಪುನ ಬಲಹೀನತೆ ತನ್ನಾತಿಗೆ ದೂರ ಆದ್ ಬುಡ್ಪುಂಡು. ಇತ್ತೆ ಬುಲಿಪುನು ಕೇನುನ ಸಮಯವಾದುಂಡು. ಆತ್ಮದ ಬುಲಿಪುನು ಕೇನ್ರೆ ಬರ್ಪುಂಡೋ ಅತ್ತ್ ಇಜ್ಜೋ. ತಬ್ಬಿಬ್ಬಾಯಿನ ಆತ್ಮಗು ಸುಖ ಶಾಂತಿದ ಹನಿನ್ ಕೊರ್ಲೆ. ಇಂದುವೇ ಬ್ರಹ್ಮಬಾಬನ ಅನುಸರಣೆ ಮಲ್ಪುನಾದುಂಡು. ಈ ದಿನ ವಿಶೇಷವಾದ ಬ್ರಹ್ಮಬಾಬನ ನೆನಪುನು ಹೆಚ್ಚ ಮಲ್ತರತ್ತೆ. ಬ್ರಹ್ಮಬಾಬಲ ಸಹ ಮಾತ ಜೋಕ್ಲೆನ ಸ್ಮೃತಿ ಅತ್ತಂಡ ಸಮರ್ಥ ಸ್ವರೂಪೊರ್ದು ನೆನಪು ಮಲ್ತೆರ್. ಕೆಲವು ಜೋಕುಲು ಬ್ರಹ್ಮಬಾಬನೊಟ್ಟಿಗೆ ಆತ್ಮೀಯ ವಾರ್ತಾಲಾಪ ಮಲ್ತೊಂದು ಮಧುರಾತಿ ಮಧುರವಾದ ದೂರುನು ಕೊರಿಯೆರ್. ದಾದ ಪಂಡ ನಿಕುಲು ಈತ್ ಬೇಗ ದಾಯೆಗ್ ಪೋದು ಬುಡಿಯರ್. ಬೊಕ ರಡ್ಡನೆಯ ದೂರು ದಾದ ಪಂಡ ಎಂಕುಲು ಮಾತ ಜೋಕುಲ್ನ ಒಪ್ಪಿಗೆನ್ ದಾಯೆಗ್ ಪಡೆಯೊಂದೆ ಪೋಯರ್. ಬ್ರಹ್ಮಬಾಬಾ ತೆರಿಪಾಯೆರ್ ಯಾನ್ ಸಹ ಶಿವಬಾಬನೇ ಕೇಂಡೆ ಎನನ್ ಇತ್ತಿತ್ತಿಲೆಕನೆ ದಾಯೆಗ್ ಕರೆ ಲೆತ್ತರ್. ಶಿವಬಾಬಾ ಪಂಡೆರ್ ಒಂಜಿ ವೇಳೆ ಯಾನ್ ನಿಕ್ಲೆಗ್ ಒಪ್ಪಿಗೆನ್ ದೆತೊಂದು ಬಲ್ಲೆ ಪಂದ್ ಪಂತೆರ್ಡ ನಿಕುಲು ಜೋಕ್ಲೆನ್ ಬುಡ್ದು ಬರೊಂದು ಇತ್ತರ್ ದಾನೆ, ಅತ್ತಂಡ ಜೋಕುಲು ನಿಕ್ಲೆನ್ ಬುಡ್ದು ಬುಡ್ತುವೆರ್ ದಾನೆ. ನಿಕುಲು ಅರ್ಜುನೆರ್ನ ನೆನಪಾರ್ಥವಾದ ಅಂತ್ಯೊಡು ನಷ್ಟ ಮೋಹ ಅತ್ತಂಡ ಮೋಹ ಸ್ಮೃತಿ ಸ್ವರೂಪ ಆದುಪ್ಪುನಾದುಂಡು. ಬ್ರಹ್ಮಬಾಬಾ ತೆಲ್ತೆರ್ ಕುಡ ಪಂಡೆರ್ ಇಂದು ಅಂತೂ ಅದ್ಭುತವಾದಿತ್ತುಂಡು. ಜೋಕುಲೆಗ್ಲ ಸಹ ತೆರಿದಿಜ್ಜಂಡ್ ಬೊಕ್ಕ ಬ್ರಹ್ಮ ಬಾಬಾಗ್ಲ ಸಹ ಯಾನ್ ಪೋಂದುಲ್ಲೆ ಪಂದ್ ತೆರಿದಿಜ್ಜಂಡ್. ದುಂಬು ಇತ್ತುಂಡಲ ಸಹ ರಡ್ಡ್ ಕಡೆ ಶಾಂತಿಯಾದಿತ್ತೆರ್. ದಾಯೆ ಪಂಡ ಸಮಯ ಪ್ರಮಾಣ ಬಾಬನ ಪ್ರತ್ಯಕ್ಷತೆ ಮಲ್ಪುನ ಪಾತ್ರ ಡ್ರಾಮಾನುಸಾರ ನೋಂದಣಿಯಾದಿತ್ತುಂಡು. ಇಂದೆಕ್ ಪನೊಡಾಪುಂಡು ಭಲೆ ಡ್ರಾಮಾ ಭಲೆ ಸೇವೆದ ಪರಿವರ್ತನೆ ನೋಂದಣಿಯಾದಿತ್ತುಂಡು. ಬ್ರಹ್ಮ ಬಾಬಾ ಜೋಕುಲ್ನ ಬೆರಿ ಸಹಾಯ ಆದುತ್ತೆರ್. ಅವ್ಯಕ್ತ ರೂಪೊಡು ತೀವ್ರ ಸೇವೆದ ಪಾತ್ರವನ್ನು ಅಭಿನಯ ಮಲ್ಪೊಡಿತ್ತುಂಡು. ವಿಶೇಷವಾದ ಈ ದಿನ ಡಬಲ್ ವಿದೇಶದ ಜೋಕುಲ್ನ ಮಸ್ತ್ ಮಧುರಾತಿ ಮಧುರ ದೂರುನು ಕೊಡ್ತೇರು. ಡಬಲ್ ವಿದೇಶದಕುಲು ದೂರುನು ಕೊಡ್ತೇರ. ಡಬಲ್ ವಿದೇಶದಕುಲು ಬ್ರಹ್ಮ ಬಾಬಾಗ ಪಂಡೇರು ಕೇವಲ ರಡ್ಡು ಮೂಜಿ ವರ್ಷಲು ನಿಕುಲು ಇತ್ತಿಂದ ಎಂಕುಲ ಸಹ ತೂವೊಂದಿತ್ತುದ್ವ. ಬ್ರಹ್ಮ ಬಾಬಾ ತೆಲ್ತೊಂದು ಪಂಡೇರು ಡ್ರಾಮಾ ಜೊತೆ ಪಾತೆರ್ಲೆ.
ಡ್ರಾಮ ಇಂಚ ದಾಯೆಗ್ ಮಲ್ತುಂಡು. ಆಂಡ ಕಡೇಟ್ ಬತ್ತಿತ್ತುಂಡಲ ತೀವ್ರವಾದ್ ದುಂಬು ಪೋಪುನ ಉದಾಹರಣೆ ಆವೊಡಿತ್ತುಂಡು. ಭಾರತೊಡು ಆವಡ್ ಅತ್ತುಂಡ ವಿದೇಶಡ್ ಆವಡ್ ಇತ್ತೆ ಕಡೇಟ್ ಬತ್ತರ್ ದುಂಬು ಪೋಪುನ ಪ್ರತ್ಯಕ್ಷ ಪ್ರಮಾಣ ತೋಜ್ಪಾಲೆ. ಎಂಚ ಈ ದಿನ ಸಮರ್ಥ ದಿವಸವಾದ್ ಆಚರಣೆ ಮಲ್ತರ್ ಅಂಚನೆ ಪ್ರತಿದಿನ ಸಮರ್ಥ ದಿನ ಆದುಪ್ಪಡ್. ಒವ್ವೇ ಪ್ರಕಾರದ ಏರುಪೇರು ಉಪ್ಪೆರೆ ಬಲ್ಲಿ. ಬ್ರಹ್ಮ ಬಾಬಾ ಈ ದಿನ ಮೂಜಿ ಶಬ್ದ ಬೊಕ್ಕ ನಿರಾಕಾರಿ ನಿರಹಂಕಾರಿ ಈ ಮೂಜಿ ಶಬ್ದದ ಶಿಕ್ಷಣ ಸ್ವರೂಪ ಆದ್ ಮನಸ್ಸುಡು ನಿರಾಕಾರಿ, ಪಾತೆರಡು ನಿರಹಂಕಾರಿ, ಕರ್ಮಡು ನಿರ್ವಿಕಾರಿ. ಸೆಕೆಂಡ್ ಸಾಕಾರ ಸ್ವರೂಪಡು ಬಲೆ, ಸೆಕೆಂಡ್ ನಿರಾಕಾರ ಸ್ವರೂಪಡು ಸ್ಥಿತಾಲೆ. ಈ ಅಭ್ಯಾಸ ಇಡೀ ದಿನೊಟು ಕುಡ ಕುಡ ಕೇವಲ ಮಲ್ಪುಲೆ. ಕೇವಲ ನೆನಪುಡು ಕುಲ್ದು ಕುಲ್ದಿನ ಸಮಯಡು ನಿರಾಕಾರ ಸ್ಥಿತಿಟು ಕುಲ್ಲುನತ್ತು. ಆಂಡ ಮಧ್ಯ ಮಧ್ಯಡು ಸಮಯ ದೆತೊಂದು ಈ ದೇಹದ ಪರಿವೆರ್ದು ದೂರ ನಿರಾಕಾರಿ ಆತ್ಮ ಸ್ವರೂಪಡು ಸ್ಥಿತಾಪನ ಅಭ್ಯಾಸ ಮಲ್ಪುಲೆ. ಒವ್ವೇ ಕೆಲಸ ಮಲ್ತೊಂದಿತ್ತುಂಡಲ ಸಹ ಯಾನ್ ನಿರಾಕಾರ ಆತ್ಮ, ಈ ಸಾಕಾರ ಕರ್ಮೇಂದ್ರಿಯದ ಆಧಾರೊರ್ದು ಕರ್ಮ ಮಲ್ತೊಂದುಲ್ಲೆ. ನಿರಾಕಾರ ಸ್ಥಿತಿ ಕಾರ್ಯ ಮಲ್ಪುನಂಚಿನ ಮಲ್ಪವನಂಚಿನ ಸ್ಥಿತಿಯಾದುಂಡು. ಕರ್ಮೇಂದ್ರಿಯ ಮಲ್ಪುನಂಚಿನವು ಆತ್ಮ ಮಲ್ಪವನಂಚಿನಾದುಂಡು. ನಿರಾಕಾರಿ ಆತ್ಮ ಸ್ಥಿತಿರ್ದು ಬಾಬನ ನೆನಪು ಸ್ವತಃ ಅಂಚನೆ ಬರ್ಪುಂಡು. ಎಂಚ ಬಾಬಾ ಕರ್ತವ್ಯನು ಮಲ್ಪವೆರು ಅಂಚನೆ ಯಾನ್ ಆತ್ಮ ಸಹ ಕರ್ತವ್ಯನು ಮಲ್ಪವನಾದುಲ್ಲೆ. ಆಯ್ನೆರ್ದವರ ಕರ್ಮದ ಬಂಧನೊಡು ತಿಕ್ಕುದು ಬುರುಜಿ ಅಲಿಪ್ತ ಆದ್ ಬುಡ್ಪಾರು. ದೇಪಂಡ ಕರ್ಮದ ಬಂಧನೊಡು ಮುರ್ಕುನೆರ್ದವರನೇ ಮನ್ ಸಮಸ್ಯೆಲು ಬರ್ಪುಂಡು. ಇಡೀ ದಿನೊಟು ಚೆಕ್ ಮಲ್ತೊಲ್ಲೆ ಮಲ್ಪವನಂಚಿನ ಆತ್ಮ ಆದ್ ಕರ್ಮ ಮಲ್ತೊಂದುಲ್ಲೇನೆ. ಎಡ್ಡೆ ವಿಷಯ. ಇತ್ತೆ ಮುಕ್ತಿ ಕೊರ್ಪವನ ಮೆಷಿನರಿ ತೀವ್ರ ಮಲ್ಪುಲೆ. ಎಡ್ಡೆ ವಿಷಯ. ಈ ನಾರ್ ಈ ಸಾರಿ ಈ ಕಲ್ಪೊಡು ಬತ್ತಿನಕುಲು ಕೈದೆರ್ಪುಲೆ. ಪೊಸ ಪೊಸ ಜೋಕುಲು ಬಾಪ್ತಾದ ವಿಶೇಷ ನೆನಪು ಪ್ರೀತಿನ ಕೊರೊಂದುಲ್ಲೆರ್. ಸಮಯಡು ಬಾಬನ ತೆರಿದು ಬಾಬಾರ್ದು ಆಸ್ತಿಗೆ ಅಧಿಕಾರಿ ಆದುಲ್ಲರು. ಸದಾ ತನ್ನ ಈ ಭಾಗ್ಯನು ನೆನಪು ದೀವೊನ್ಲೆ. ಯಾನು ಬಾಬನ ಅರ್ಥ ಮಲ್ತೊಂಡೆ. ಎಡ್ಡೆ ವಿಷಯ. ಡಬಲ್ ವಿದೇಶದಕುಲು ಕೈದೆರ್ಪುಲೆ. ಮಸ್ತ್ ಎಡ್ಡೆ ವಿಷಯ. ಡಬಲ್ ವಿದೇಶದಕುಲು ಬ್ರಹ್ಮನ ಸಂಕಲ್ಪದ ರಚನೆ ಮಲ್ತುದೆರ್ ಪಂಡ್ದ್ ಬಾಪ್ತಾದ ಪನ್ಪೆರು. ಒಂಜಾದುಂಡು ಫೀದಾ ಮುಖವಂಶಾವಳಿ ಸಾರಿ ಸೀದಾ ಮುಖವಂಶಾವಳಿ ಬೊಕ್ಕ ರಡ್ಡನೇದು ಸಂಕಲ್ಪದ ಮೂಲಕ ವಂಶಾವಳಿ. ಸಂಕಲ್ಪ ಶಕ್ತಿ ಮಸ್ತ್ ಮಲ್ಲ ಮಹಾನ್ ಆದುಂಡು. ಆಯ್ನೆರ್ದವರ ಎಂಚ ನಿಕಲ್ನ ರಚನೆ ಸಂಕಲ್ಪ ಶಕ್ತಿ ತೀವ್ರವಾದುಂಡು ಅಂಚನೆ ಡಬಲ್ ವಿದೇಶದಕುಲು ತೀವ್ರ ಪುರುಷಾರ್ಥ ಬೊಕ್ಕ ತೀವ್ರ ಪ್ರಾಳಬ್ಧದ ಅನುಭವ ಮಲ್ಪುನಕುಲಾದುಲ್ಲೆರ್. ಆಯ್ನೆರ್ದವರ ಇಡೀ ಬ್ರಾಹ್ಮಣ ಪರಿವಾರಡು ಡಬಲ್ ವಿದೇಶದಕುಲು ಡಬಲ್ ತಿಕ್ ಮಸ್ತ್ ಕಾಲ ಕಳೆದು ಪೋದು ಕೂಡ ತಿಕ್ಕಿನಕುಲು ಆದುಲ್ಲರು. ಭಾರತದ ಸಹೋದರ ಸಹೋದರಿಯರು ನಿಕ್ಲೆನ್ ತೂಲೆ ಮಸ್ತ್ ಖುಷಿ ಪಡೆಪೇರು ಪಂಡ ನಿಕ್ಲೆನ್ ತೂದು ಖುಷಿ ಪಡೆಪೇರು. ಭಲೆ ಭಲೆ ಡಬಲ್ ವಿದೇಶದಕುಲೇ ಭಲೆ ಡಬಲ್ ವಿದೇಶದಕುಲೆಗ್ ಖುಷಿ ಉಂಡತ್ತೆ.
ಮಸ್ತ್ ಖುಷಿ ಉಂಡಾ? ಏತ್ ಖುಷಿ ಮಸ್ತ್ ಉಂಡಾ? ಅಳತೆ ಮಲ್ಪೆರೆ ಒವ್ವೇ ಮಾಪನ ಇಜ್ಜಿ. ವಿದೇಶಡ್ ಸಹ ಕೇನೊಂದುಲ್ಲೆರ್, ತೂವೊಂದುಲ್ಲೆರ್. ಈ ವಿಜ್ಞಾನದ ಸಾಧನೊಲು ನಿಕ್ಲೆಗ್ ಬೇಹದ್ದುದ ಸೇವೆ ಮಲ್ಪುನೆಟ್ ಮಸ್ತ್ ಜೊತೆ ಕೊರ್ಪುಂಡು. ಬೊಕ್ಕ ಸಹಜವಾದ ಸೇವೆ ಮಲ್ಪವುಂಡು. ಈ ವಿಜ್ಞಾನದ ತೀವ್ರಗತಿಲ ಸಹ ನಿಕ್ಲೆನ ಸ್ಥಾಪನೆದೊಟ್ಟಿಗೆ ಸಂಬಂಧ ಉಂಡು. ಎಡ್ಡೆ ವಿಷಯ. ಮಾತ ಪಾಂಡವೆರ್ ಸಮರ್ಥ ಆದುಲ್ಲರತ್ತೆ, ನಿರ್ಬಲರತ್. ಮಾತೆರ್ಲ ಸಮರ್ಥನೆ. ಬೊಕ್ಕ ಶಕ್ತಿಯರು ಬಾಬಾ ಸಮಾನ ಉಲ್ಲರ್, ಶಕ್ತಿ ಸೇನೆ ಆದುಲ್ಲರ್. ಶಕ್ತಿಯರ್ನ ಶಕ್ತಿ ಮಾಯಾಜೀತ ಮಲ್ಪುನಾದುಂಡು. ಎಡ್ಡೆ ವಿಷಯ. ಇನಿ ವಿಶೇಷವಾದ ಶೃಂಗಾರ ಮಲ್ಪುನಕುಲು ಬೈದೆರ್. ಕಲ್ಕತ್ತೊರ್ದು ಪೂನು ಕನೈದೆರ್. ಮಾತ ಜಾಗಡ್ ಪೂರ್ದು ಮಸ್ತ್ ಪೊರ್ಲಾದ್ ಶೃಂಗಾರ ಮಲ್ತುದೆರ್. ಇಂದು ಸಹ ಸ್ನೇಹದ ಗುರುತಾದುಂಡು. ಎಡ್ಡೆ ವಿಷಯ. ನಿಕಲ್ನ ಸ್ನೇಹದ ಪ್ರತಿಯಾದ್ ಕೊರೊಂದುಲ್ಲೆರ್. ಎಡ್ಡೆ ವಿಷಯ. ಶಿಕ್ಷಕೆರ್ ಕೈದೆರ್ಪುಲೆ. ಪ್ರತಿಯೊಂಜಿ ಗುಂಪುಡು ಶಿಕ್ಷಕೆರ್ ಮಸ್ತ್ ಬರೊಂದುಪ್ಪೆರ್. ಶಿಕ್ಷಕರಿಗೆ ಎಡ್ಡೆ ಅವಕಾಶ ತಿಕ್ಕುಂಡು. ಸೇವೆದ ಪ್ರತ್ಯಕ್ಷ ಫಲ ತಿಕ್ಕುಂಡು. ಎಡ್ಡೆ ವಿಷಯ. ಇತ್ತೆ ತಮ್ಮ ಚೆಹರೆದ ಮೂಲಕ ಮಾತೆರೆಗ್ಲ ಭವಿಷ್ಯದ ಸಾಕ್ಷಾತ್ಕರಣ ಮಲ್ಪಲೆ. ಕೇಂಡರ ಎಂಚಿನ ಮಲ್ಪೊಡು? ಎಡ್ಡೆ ವಿಷಯ. ಮಧುರ ಮಧುಬನದಕುಲು ಕೈದೆರ್ಪುಲೆ. ಮಸ್ತ್ ಎಡ್ಡೆ ವಿಷಯ. ಮಧುಬನ ತಕ್ಲೆಗ್ ಮಸ್ತ್ ಅವಕಾಶ ತಿಕ್ಕುದುಂಡು. ಆಯ್ನೆರ್ದವರ ಬಾಪ್ತಾದ ಮಧುಬನ ತಕ್ಲು ಆತ್ಮೀಯ ಚಾನ್ಸಲರ್ ಪಂದ್ ಪನ್ಪೆರ್ ಅತ್ತೆ. ಚಾನ್ಸಲರ್ ಆದುಲ್ಲರ ಸೇವೆ ಮಲ್ಪೊಡಾಪುಂಡು. ಕುಡ ಮಾತೆರೆನ್ಲ ಮಧುಬನ ನಿವಾಸಿಲು ಸಂತುಷ್ಟ ಮಲ್ಪುವೆರ್. ಆಯ್ನೆರ್ದವರ ಬಾಪ್ತಾದ ಸಹ ಮಧುಬನ ತಕ್ಲೆನ್ ಏಪಲ ಮರಪುಜೆರ್. ಮುಖ್ಯವಾದ ನೆನಪು ಮಲ್ಪುವ ದಯಗ್ ಮಧುಬನ ತಕ್ಲೆನ್ ನೆನಪು ಮಲ್ಪುವ. ದೇಪಂಡ ಮನು ಮಧುಬನ ತಕ್ಲು ಬಾಬನ ಪ್ರೀತಿಡ್ ಮೆಜಾರಿಟಿ ಪಾಸ್ ಆದುಲ್ಲೆರ್. ಮೆಜಾರಿಟಿ ಬಾಬನ ಜೊತೆ ಪ್ರೀತಿ ಮಸ್ತ್ ಉಂಡು, ಕಡಿಮೆ ಇಜ್ಜಿ. ಮಧುಬನ ತಕುಲು ಮಸ್ತ್ ಎಡ್ಡೆ ಎಡ್ಡೆ ಅಕುಲು ಆದುಲ್ಲೆರ್. ಇಂಡೋರ್ ಝೋನ್ದ ಸೇವಾಧಾರಿಲು ಬೈದೆರ್. ಇಂದೋರ್ ಝೋನ್ದಕುಲು ಕೈದೆರ್ಪುಲೆ. ಮಸ್ತ್ ಉಲ್ಲೆರ್. ಎಡ್ಡೆ ವಿಷಯ. ಸೇವೆ ಮಲ್ಪುನವು ಪಂಡ ಕೈತಲ್ ಬರ್ಪುನ ಪ್ರತ್ಯಕ್ಷ ಫಲನು ತಿನ್ಪುನಾದುಂಡು. ಸೇವೆದ ಅವಕಾಶ ದೆತೊನ್ನವು ಅರ್ಥಾತ್ ಪುಣ್ಯನು ಜಮಾ ಮಲ್ತೊನ್ನಾದುಂಡು. ಆಶೀರ್ವಾದ ಜಮಾ ಮಲ್ತೊನ್ನವು ಪನ್ನಗ ಮಾತ ಸೇವಾಧಾರಿಲು ತನ್ನ ಪುಣ್ಯದ ಖಾತೆನು ಜಮಾ ಮಲ್ಪುನವು. ಈ ಆಶೀರ್ವಾದ ಪಂಡ ಪುಣ್ಯ ಅಧಿಕ ಲಿಫ್ಟ್ದ ಕೆಲಸ ಮಲ್ಪುಂಡು. ಎಡ್ಡೆ ವಿಷಯ. ದೇಶ ವಿದೇಶಡ್ ದೂರ ಕುಲ್ದಿತ್ತಿಂಡಲ ಸಹ ಕೈತಲುಲ್ಲರು. ಮಾತ ಜೋಕ್ಲೆನ್ ಬಾಪ್ತಾದ ಸ್ನೇಹದ ದಿನೊಟು ರಿಟರ್ನ್ ಆದ್ ಪದಮಗುಣ ಸ್ನೇಹದ ನೆನಪುನು ಕೊರೊಂದುಲ್ಲೆರ್. ಬಾಪ್ತಾದ ತೂವೊಂದುಲ್ಲೆರ್. ಒಲ್ಪ ಎಂಚಿನ ಹಾಕುಂಡು, ವಾ ಸಮಯ ಉಪ್ಪುಂಡು, ಒಲ್ಪ ಎಂಚಿನ ಸಮಯ ಉಪ್ಪುಂಡು. ಆಂಡ ಜಾಗೃತ ಜ್ಯೋತಿಲು ಸುಸ್ತಿಜ್ಜಂದೆ ಕೇನೊಂದುಲ್ಲೆರ್ ಬೊಕ್ಕ ಖುಷಿ ಮಲ್ತೊಂದುಲ್ಲೆರ್. ಬಾಪ್ತಾದ ಜೋಕುಲ್ನ ಖುಷಿನ್ ತೂವೊಂದುಲ್ಲೆರ್. ಪನ್ಲೆ ಮಾತೆರ್ಲ ಖುಷಿಟ್ ನೃತ್ಯ ಮಲ್ತೊಂದುಲ್ಲರತ್ತೆ ಅಂದ್ ಬಾಬಾ ಪಂದ್ ಮಾತೆರ್ಲ ತರೆಗದ್ದವೊಂದುಲ್ಲೆರ್. ಜನಕ್ ಬಾಲೆ ಕೂಡ ಮಸ್ತ್ ಮಧುರ ಮಧುರವಾದ್ ತೆಲ್ತೊಂದುಲ್ಲೆರ್. ಮಾತೆರ್ಲ ಬಾಬಾಗ ನೆನಪುಲ್ಲ ನೆನಪುಡುಲ್ಲೆರ್. ಆಂಡ ಏತ್ ಜನ ಪುದರ್ನ ಪನ್ಪುನವು? ಮಸ್ತ್ ಜೋಕ್ಲುಲ್ಲೆರ್. ಐನೆರ್ದವರ ಬಾಪ್ತಾದ ತೆರಿಪವೆರ್. ಪ್ರತಿಯೊಂಜಿ ಬಾಲೆ ತಮ್ಮ ಪುದರ್ಡ್ ಪರ್ಸನಲ್ ನೆನಪು ಪ್ರೀತಿ ಸ್ವೀಕಾರ ಮಲ್ತೊಂದುಲ್ಲೆರ್ ಬೊಕ ಮಲ್ತೊಂದುಲ ಉಲ್ಲೆರ್. ಎಡ್ಡೆ ವಿಷಯ. ಇತ್ತೆ ಒಂಜಿ ಸೆಕೆಂಡ್ ನಿರಾಕಾರ ಸ್ಥಿತಿಟ್ ಸ್ಥಿತಾಲೆ. ಎಡ್ಡೆ ವಿಷಯ. ಡ್ರಿಲ್ ಮಲ್ಪೆರ್ ಬಾಬಾ.
ಲಿವಿಂಗ್ ವ್ಯಾಲ್ಯೂ ವ್ಯಾಲ್ಯೂಡ್ ಟ್ರೈನಿಂಗ್ ನಡತೊಂದುಂಡು. ಎಡ್ಡೆ ಸೇವೆದ ಸಾಧನವಾದುಂಡು. ಲಿವಿಂಗ್ ವ್ಯಾಲ್ಯೂಸ್ ಮಲ್ತೊಂದು ಮಲ್ತೊಂದು ತಮ್ಮ ಲವ್ಲಿ ಲಿವಿಂಗ್ ಪ್ರೀತಿ ಮಸ್ತ್ ಜೀವನವನ್ನು ಹೆಚ್ಚ ಮಲ್ತೊನ್ಲೆ. ಎಡ್ಡೆ ವಿಷಯ. ಬಾಪ್ದಾದ ಇನಿ ಒಂಜಿ ಪಾತೆರನು ಗುಲ್ಜಾರ್ ಬಾಲೆಗ್ ಕೇನೊಂದುಲ್ಲೆರ್ ಅತ್ತಂಡ ಪನೊಂದುಲ್ಲೆರ್. ಅಂಚನೆ ವಿಶೇಷ ಅಭಿನಂದನೆ ತೆರಿಪಾವೊಂದುಲ್ಲೆರ್. ದಾದ ಪಂಡ ಬ್ರಹ್ಮ ಶರೀರೊಡು ಮಲ್ತಿನ ಸೇವೆ ಸೇವೆದ ಲೆಕ ಈ ರಥಲ ಸಹ ಮುಪ್ಪತ್ತ ಮೂಜಿ ವರ್ಷನು ಪೂರ್ತಿ ಮಲ್ತುಂಡು. ಇಂದು ಸಹ ಡ್ರಾಮಡು ಪಾತ್ರ ಉಂಡು. ಬಾಬನ ಸಹಾಯ ಬೊಕ್ಕ ಬಾಲ್ಯದ ಸಾಹಸ ರಡ್ಡ್ ಸೇರ್ದ್ ಪಾತ್ರನು ಅಭಿನಯ ಮಲ್ತೊಂದುಲ್ಲೆರ್. ಎಡ್ಡೆ ವಿಷಯ. ಮಾತೆರ್ಲ ಸದಾ ಸ್ನೇಹದ ಸಾಗರಡು ಸಮಾವೇಶ ಆದುಪ್ಪುನ, ಸದಾ ಪ್ರೀತಿಡು ಲೀನ ಆದುಪ್ಪುನ, ಸದಾ ಮಲ್ಪವನಂಚಿನ ಆತ್ಮ ಸ್ವರೂಪಡು ಸ್ಥಿತಾಪುನ, ಸದಾ ಮೂಜಿ ಶಬ್ದದ ಶಿವ ಮಂತ್ರನು ಪ್ರತ್ಯಕ್ಷ ಜೀವನಡು ಕನಪುನಂಚಿನ, ಸದಾ ಬಾಬನ ಸಮಾನ ಮಾಸ್ಟರ್ ಮುಕ್ತಿದಾತಾದ ವಿಶ್ವದ ಆತ್ಮಲೆಗ್ ಮುಕ್ತಿನ ಕೊರ್ಪವನಂಚಿನ ಸರ್ವಶ್ರೇಷ್ಠ ಆತ್ಮಲೆಗ್ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ದಾದೀಜಿ ಅರ್ನ ಜೊತೆ ಇನ್ನಿತ ದಿನ ಜೋಕ್ಲೆನ್ ಬಾಬಾ ವಿಶೇಷ ವಿಶ್ವದ ಎದುರುಡು ಪ್ರತ್ಯಕ್ಷ ಮಲ್ತೊಂದುಲ್ಲೆರ್. ಬಾಬಾ ಮಲ್ಪವನಂಚಿನಾರಾದುಲ್ಲೆರ್ ಬೊಕ್ಕ ಜೋಕ್ಲೆನ್ ಮಲ್ಪವನಾದ್ ಮಲ್ತೆರ್. ಎಡ್ಡೆ ಆದುಂಡು. ಈ ಸ್ನೇಹದ ಅಲೆ ಮಾತೆರನ್ಲ ಸಮಾವೇಶ ಮಲ್ತೊಂಡು. ಎಡ್ಡೆ ವಿಷಯ. ಶರೀರನು ನಡಪವನಂಚಿನ ವಿಧಿ ಗೊತ್ತಾಂಡತೆ. ನಡಪವೊಂದು ನಡಪವೊಂದು ಬಾಬನ ಸಮಾನ ಅವ್ಯಕ್ತ ಆದ್ ಬುಡ್ಪರು. ಆಶೀರ್ವಾದಲು ಸಹಜ ಪುರುಷಾರ್ಥವಾದುಂಡು. ಇಡೀ ದಿನೋಟು ಏರು ಬೇಜಾರು ಮಲ್ತೊಂಡ್ರೆಲ ಬಲ್ಲಿ. ಆಶೀರ್ವಾದನು ದೆತೊನ್ನವು ಇಂದು ಫಸ್ಟ್ ಕ್ಲಾಸ್ ಪುರುಷಾರ್ಥವಾದುಂಡು. ಸಹಜ ಬೊಕ್ಕ ಫಸ್ಟ್ ಕೂಡ ಆದುಂಡು. ಎಡ್ಡೆ ಆದುಂಡತ್ತೆ. ಶರೀರ ಎಂಚೆತ್ತುಂಡು ಎಂಚೆತ್ತೆರು ಸರಿ. ಆಂಡ ಆತ್ಮ ಶಕ್ತಿಶಾಲಿ ಆದುಂಡತ್ತೆ. ನಿಕುಲು ಮಾತ ಜೋಕುಲು ಪದ್ನಾಲು ವರ್ಷ ತಪಸ್ಸುನು ಮಲ್ತುದಾರು. ಆ ತಪಸ್ಸುದ ಬಲ ಸೇವೆನು ಮಲ್ತೊಂದುಂಡು. ಇತ್ತೆಂತು ನಿಕ್ಲೆಗ್ ಮಸ್ತ್ ಜೊತೆಗಾರ ಆದ್ ಬಿಡ್ತೇರು. ಸೇವೆಗೆ ಎಡ್ಡೆ ಜೊತೆಗಾರರುಲ್ಲೆರು. ನಿಕ್ಲೆನ್ ತೂಲು ತೂದು ಖುಷಿ ಆಪೆರು. ಎಡ್ಡೆ ವಿಷಯ. ವರಿಷ್ಠ ಅನ್ನದ ಅಣ್ಣನ ಜೊತೆ ಡ್ರಾಮಾ ಅನುಸಾರ ಸೇವೆಗಾದ ಎಂಚಿನ ಪ್ಲಾನ್ಲು ಆವೊಂದುಂಡು. ಅವು ಎಡ್ಡೆದು ಆಪುಂಡು. ಬೊಕ್ಕ ಪ್ರತಿಯೊರ್ಲ ಸದಾ ಸಂಘಟನೆ ಸ್ನೇಹ ಬೊಕ್ಕ ಆಶೀರ್ವಾದನು ದೆತೊನ್ರೆಗಾದ್ ಬಾಲಕರಿಗೆ ಬಾಲಕರೇ ಮಾಲೀಕರು ಪನ್ಪುನ ಪಾಠನು ಪಕ್ಕ ಮಲ್ತೊಂದು ಒರಿ ನನೊರಿಯನ ದುಂಬು ಕೊನೊಂದು ಒರಿ ನನೊರಿಯನ ವಿಚಾರಲೆಗ್ ಗೌರವ ಕೊರೊಂದು ಮುಂದುವರಿ ದುಂಬು ಪೋವೊಂದು ಪರಂದಿತ್ತಂಡ ಸಫಲತೆನೇ ಸಫಲತೆ ಉಂಡು. ಸಫಲತೆ ಅಂತೂ ಆವಡೆ ಆಪುಂಡು. ಆಂಡ ಇತ್ತೆ ಏರು ನಿಮಿತ್ತ ಆತ್ಮಲುಲ್ಲೆರು ಅಕ್ಲೆನ ವಿಶೇಷ ಸ್ನೇಹದ ಸಂಬಂಧಡು ಕನಪುನವು ಇನ್ನು ಮಾತೆರ್ನಲ ಪುರುಷಾರ್ಥನು ತೀವ್ರ ಮಲ್ಪುನಾದುಂಡು. ಸ್ನೇಹ ನಿಸ್ವಾರ್ಥ ಸ್ನೇಹ. ಒಲ್ಪ ನಿಸ್ವಾರ್ಥ ಸ್ನೇಹ ಉಂಡು ಅಲ್ಪ ಗೌರವನು ಸಹ ಕೊರ್ಪೆರು ಕೂಡ ತೆತೊನುವೆರು. ವರ್ತಮಾನ ಸಮಯಡು ಮಾಲೆಡು ತಿರ್ಗವನವು ಇಂದು ವಿಶೇಷ ಆತ್ಮದ ಕಾರ್ಯವಾದುಂಡು. ಬೊಕ್ಕ ಇಂದೆರ್ದೆ ಸ್ನೇಹ ಸಂಸ್ಕಾರವನ್ನು ಪರಿವರ್ತನೆ ಮಲ್ಪೊಲಿ. ಜ್ಞಾನ ಪ್ರತಿಯೊರಿಯನ ಕೈತಲುಂಡಾಂಡ ಸ್ನೇಹ ಒವ್ವೇ ರೀತಿಯ ಸಂಸ್ಕಾರ ಇತ್ತಿನ ಕೈತಲ್ ಕನವಲಿ. ಸ್ನೇಹ ಕೇವಲ ಸ್ನೇಹದ ರಡ್ಡು ಶಬ್ದ ಸದಾ ಕಾಲಗಾದ ಅಕಲ್ನ ಜೀವನದ ಆಶ್ರಯ ಆದುಪ್ಪುಂಡು. ನಿಸ್ವಾರ್ಥ ಸ್ನೇಹ ಮಸ್ತ್ ಬೇಗ ಮಾಲೆಯನ್ನು ತಯಾರು ಮಲ್ಪುಂಡು. ಬ್ರಹ್ಮ ಬಾಬಾ ಎಂಚಿನ ಮಲ್ಪೆರು? ಸ್ನೇಹರ್ದು ತನ್ನ ಸ್ವಂತ ಆದ್ ಮಲ್ತೊಂಡೇರು. ಇತ್ತೆ ಇಂದೆತ್ತ ಅವಶ್ಯಕತೆ ಉಂಡು. ಈ ರೀತಿ ಉಂಡತೆ.
ಸೋನಿಪತ್ ಬಗ್ಗೆ ಮೀಟಿಂಗ್ ನಡತೊಂದುಂಡು. ಅಲ್ಪ ಅನುಭೂತಿ ಮಲ್ಪೆರೆಗಾದ್ ಸಾಧನದ ಉಪಯೋಗ ಎಂಚ ಮಲ್ಪುನಿ? ಅಕುಲಂತೂ ಪ್ಲಾನ್ ಮಲ್ತೊಂದುಲ್ಲೆರ್. ಪ್ರತಿಯೊರಿನ ಸಂಕಲ್ಪ ವಿಚಾರನು ಏರ್ ವಿಶೇಷ ಹೆಚ್ಚ ಸ್ವೀಕಾರ ಮಲ್ಪುವೆರ್ ಅಕ್ಲೆನ್ ಮಲ್ತುದು ಏಪ ಎಂಕುಲು ಅನುಭೂತಿ ಸ್ವರೂಪ ಆದುಪ್ಪ ಅಪಗ ಅನುಭೂತಿನ್ ಮಲ್ಪವೊಲಿ. ಎಡ್ಡೆ ವಿಷಯ. ವರದಾನ: ದೃಢತೆದ ಶಕ್ತಿದ ಮೂಲಕ ಸಫಲತೆನ್ ಪ್ರಾಪ್ತಿ ಮಲ್ಪುನ ತ್ರಿಕಾಲದರ್ಶಿ ಆಸನಧಾರಿ ಭವ. ದೃಢತೆದ ಶಕ್ತಿ ವಿಶೇಷ ಶ್ರೇಷ್ಠ ಶಕ್ತಿಯಾದುಂಡು. ಅವು ಜೋಕ್ಲಾಟಿಕೆದ ಶಕ್ತಿನ ಸಹಜವಾದ ಪರಿವರ್ತನೆ ಮಲ್ತು ಬುಡ್ಪುಂಡು. ಬಾಪ್ದಾದನ ವರದಾನ ಉಂಡು. ಒಲ್ಪ ದೃಢತೆ ಉಂಡು ಅಲ್ಪ ಸಫಲತೆ ಇತ್ತದೇ ಉಪ್ಪುಂಡು. ಕೇವಲ ಎಂಚಿನ ಸಮಯ ಅಂಚಿನ ವಿಧಿರ್ದ್ ಸಿದ್ಧಿ ಸ್ವರೂಪಾಲೆ. ಒವ್ವೇ ಕರ್ಮನು ಮಲ್ಪೆರೆಗ್ ಸುರುಕು ಐತ ಆದಿ ಮಧ್ಯ ಅಂತ್ಯನು ಯೋಚನೆ ಮಲ್ಪುದು ತೆರಿಯೊಂದು ಕಾರ್ಯನು ಮಲ್ಪುಲೆ ಬೊಕ್ಕ ಮಲ್ಪಲೆ ಪಂಡ ತ್ರಿಕಾಲದರ್ಶಿ ಆಸನಧಾರಿ ಆಪರ್ ಪಂದಿತ್ತಂಡ ಜೋಕ್ಲಾಟಿಕೆ ಸಮಾಪ್ತಿಯಾದ್ ಉಡ್ಪುಂಡು. ಸಂಕಲ್ಪ ಪನ್ಪುನ ಬೀಜ ಶಕ್ತಿಶಾಲಿ ದೃಢತೆರ್ದ್ ಜಿಂಜಿದುಪ್ಪುಂಡಂದಿತ್ತಂಡ ವಾಣಿ ಬೊಕ್ಕ ಕರ್ಮಡು ಸಹಜವಾದ ಸಫಲತೆ ಇತ್ತದೇ ಉಪ್ಪುಂಡು. ಸ್ಲೋಗನ್: ಸದಾ ಸಂತುಷ್ಟ ಆದಿತ್ತದು ಸರ್ವೆರನ್ಲ ಸಂತುಷ್ಟ ಮಲ್ಪವನಂಚಿನಕುಲೇ ಸಂತುಷ್ಟ ಮಣಿಯಾದುಲ್ಲೆರ್. ಅಚ್ಚ, ಓಂ ಶಾಂತಿ.